ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಅಮಾವಾಸ್ಯೆ ಯಾವತ್ತು, ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ, ಜೊತೆಗೆ ಅಮಾವಾಸ್ಯೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಯಾವಾಗ ಅಂತ್ಯಗೊಳ್ಳುತ್ತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಮಾರ್ಗಶಿರ ಮಾಸ ಆರಂಭವಾಗ ಮುಂಚೆ ಇರುವಂಥ ಅಮಾವಾಸ್ಯೆಯನ್ನು ಮಾರ್ಗಶಿರ ಅಮಾವಾಸ್ಯೆ ಎಂದು ಕರಿತೀವಿ. ಎಲ್ಲ ಗೊತ್ತಿರೋ ಹಾಗೆ ಮಾರ್ಗಶಿರ ಅಮಾವಾಸ್ಯೆಯಲ್ಲಿ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಗೆ ವಿಶೇಷವಾದಂತಹ ಇದೆ. ಮಾರ್ಗಶಿರ ಮಾಸ ಶುರುವಾಗ್ತಿದ್ದಂಗೆ ಗುರುವಾರದ ದಿನ ಲಕ್ಷ್ಮೀ ವ್ರತ ಕೂಡ ಆರಂಭವಾಗುತ್ತದೆ. ಆದರೆ ಈ ಮಾರ್ಗಶಿರ ಅಮಾವಾಸ್ಯೆ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ನೋಡಿ, ಈ ವರ್ಷ ಮಾರ್ಗಶಿರ ಅಮಾವಾಸ್ಯೆ ಎರಡು ದಿನಗಳಲ್ಲಿ ಬಂದಿದೆ. ಸೂರ್ಯ ಉದಯ ಆಗೋದನ್ನು ತಗೊಂಡ್ರೆ ಹೀಗೆ ಮಾರ್ಗಶಿರ ಅಮಾವಾಸ್ಯೆ ಡಿಸೆಂಬರ್ ಒಂದನೇ ತಾರೀಕು ಭಾನುವಾರದ ದಿನ ಅಂತ ಹೇಳ್ತಾರೆ. ಆದರೆ ಅಮಾವಾಸ್ಯೆ ತಿಥಿ ಆರಂಭವಾಗೋದು ನವೆಂಬರ್ ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಆರಂಭವಾಗಿ ಡಿಸೆಂಬರ್ ಒಂದನೇ ತಾರೀಕು ಭಾನುವಾರದ ದಿನ ಹನ್ನೊಂದು ಐವತ್ತಕ್ಕೆ ಅಂತ್ಯಗೊಳ್ಳುತ್ತದೆ. ಹೆಚ್ಚಿನ ತಿಥಿ ಅಮಾವಾಸ್ಯೆ ಇರುವುದು ಮೂವತ್ತನೇ ತಾರೀಕು ಇರುವುದರಿಂದ ಸೂರ್ಯ ಉದಯ ಆಗೋ ತಿಥಿಯನ್ನು ತಗೊಂಡ್ರೆ ಡಿಸೆಂಬರ್ ಒಂದನೇ ತಾರೀಕು ಸೂರ್ಯ ಸೂರ್ಯ ಉದಯ ಆಗೋದು ಆವಾಗ ಬೆಳಗಿನ ಅಮಾವಾಸ್ಯೆ ಸಿಕ್ಕುತ್ತೆ ನಮಗೆ. ಹನ್ನೊಂದು ಐವತ್ತಕ್ಕೆ ಅಮಾವಾಸ್ಯೆ ಅಂತ್ಯಗೊಳ್ಳುತ್ತದೆ. ಈ ದಿನ ಎರಡು ದಿನ ಬಂದಿರೋದ್ರಿಂದ ಯಾವ ದಿನ ಪೂಜೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಆದಷ್ಟು ನೀವು ದಿಷ್ಟ ಡಿಸೆಂಬರ್ ಒಂದನೇ ತಾರೀಕು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದನ್ನು ಪ್ರಯತ್ನ ಪಡಿ. ಅಥವಾ ಬೆಳಗ್ಗೆ ಹನ್ನೊಂದುವರೆವರೆಗೂ ನಿಮಗೆ ಸಮಯವಿರುತ್ತೆ. ರಾಹುಕಾಲ ಬಿಟ್ಟು ಹನ್ನೊಂದುವರೆ ಅಷ್ಟರೊಳಗೆ ಪೂಜೆ ಮಾಡಿ. ರಾಹುಕಾಲ ಒಂದು ಬಿಟ್ಟು ಹನ್ನೊಂದುವರೆ ಒಳಗೆ ಪೂಜೆ ಮಾಡಿ. ಡಿಸೆಂಬರ್ ಒಂದನೇ ತಾರೀಕು ಪೂಜೆ ಮಾಡೋಕ್ಕೆ ಆಗೋದಿಲ್ಲ ಅನ್ನೋರು, ನೀವು ಮಾಡೋಕ್ಕಾಗಲ್ಲ ಅಂದವರು ನವಂಬರ್ ಮೂವತ್ತನೇ ತಾರೀಕು ಶನಿವಾರದಂದು ಅಮಾವಾಸ್ಯೆ ತಿಥಿ ಇರೋದ್ರಿಂದ ವಾರ ಪೂಜೆ ಮಾಡ್ಬೋದು. ಬೆಳಗ್ಗೆ ಹತ್ತುವರೆಯಿಂದ ನಿಮಗೆ ಅಮಾವಾಸ್ಯೆ ಶುರುವಾಗುತ್ತೆ. ಸಂಜೆ ಬೇಕಿದ್ದರೂ ನೀವು ಶನಿವಾರ ಪೂಜೆ ಮಾಡ್ಕೊಬೋದು, ಅಥವಾ ಬೆಳಗ್ಗೆ ಹತ್ತುವರೆ ಒಳಗೂ ಸಹ ನೀವು ಪೂಜೆ ಮಾಡ್ಕೊಬೋದು. ರಾಹುಕಾಲದಲ್ಲಿ ಬಿಟ್ಟು ನೀವು ಭಾನುವಾರದ ದಿನ ಪೂಜೆ ಮಾಡ್ಕೊಬೋದು. ಡಿಸೆಂಬರ್ ಒಂದನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ನೀವು ನೆಕ್ಸ್ಟ್ ಬರುವ ಗುರುವಾರ ಆರನೇ ತಾರೀಕು ಗುರುವಾರ ಮೊದಲನೇ ವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಆರಂಭವಾಗುತ್ತೆ. ದಿವಸ ನೀವು ಲಕ್ಷ್ಮೀ ಪೂಜೆಯನ್ನು ಅವತ್ತಿನ ದಿವಸ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಸಹ ನೀವು ಮೊದಲನೇ ವಾರ ಮಾಡ್ಕೊಬೋದು. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡ್ಕೊಬೇಕು ಅಂತಲೂ ಸಹ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಈ ಮಾಸದಲ್ಲಿ ಧನುರ್ಮಾಸನೂ ಸಹ ಆರಂಭವಾಗುತ್ತೆ. ಅದ್ರದ್ದು ಕೂಡ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಮಾಡ್ತಾ ಇರ್ತೀರಾ ಅಂತ ಕೂಡ ನಾನು ತಿಳ್ಕೊತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.